ಹಾಯ್ ಎವ್ರಿವನ್, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ದಿನ ಈ ವಿಡಿಯೋದಲ್ಲಿ ನಾನು GPSTR ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ key points ಮಾಡೋದು ಹೇಗೆ ಅನ್ನೋ ಒಂದು ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಕೀ ಪಾಯಿಂಟ್ಸ್ನ ಮಾಡೋದು ಅಂತ ನೋಡ್ಕೊಳ್ತಾ ಹೋಗೋಣ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ.
ನೋಡಿ, ಇಲ್ಲಿ ನಾನು 6ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕನ ತೊಗೊಂಡಿದ್ದೀನಿ. ಇದರಲ್ಲಿ ಮೊದಲಿಗೆ ನಾನು ಸಾಮರ್ಥ್ಯಗಳನ್ನು ಬರೆದಿದ್ದೀನಿ. ಯಾಕೆಂದರೆ ಅದರಲ್ಲಿ ಏನಿದೆ ಅಂತ ನನಗೆ ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ಅದು ಬರೆಯೋಣ ಅಂತ ಅನಿಸ್ತು, ಬರ್ಕೊಂಡಿದ್ದೀನಿ. ನೋಡಿ, ಸಾಮರ್ಥ್ಯಗಳಂತ ಬರ್ದೀನಿ. ಇದು ಬುಕ್ಕಲ್ಲೇ ಇದೆ, ನೀವು ನೋಡಿ ಬೇಕಾದ್ರೆ ಬರ್ಕೋಬೋದು. ಓಕೆ, ಫಸ್ಟ್ ಪಾಠ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಇದಾದಮೇಲೆ ಕೆಳಗಡೆ ಇತಿಹಾಸ ಅಂದರೆ ಏನು ಅಂತ ಬರೆದಿದ್ದೀನಿ. ಸ್ವಲ್ಪ ನಾನು ಜಾಸ್ತಿನೇ ಬರೆದಿದ್ದೀನಿ, ಅಂದರೆ ತುಂಬ ಶಾರ್ಟ್ key points ಮಾಡಿಲ್ಲ. ಯಾಕೆಂದರೆ ನಮಗೆ ವಿವರಣಾತ್ಮಕ ಉತ್ತರ ಬರೆಯೋದಕ್ಕಿರೋದ್ರಿಂದ ಈ ರೀತಿ ಬರೆದ್ರೆ ಯೂಸ್ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೋಡಿ, ನೆಕ್ಸ್ಟು ಇತಿಹಾಸ ಏಕೆ ಬೇಕು, ಅದಕ್ಕೂ ಸಹ ಈ ರೀತಿ ಬರ್ಕೊಳ್ತಾ ಹೋಗಿದ್ದೀನಿ. ಇದು ನನಗೆ ಅರ್ಥ ಆಗುತ್ತೆ, ಆ ರೀತಿ ಬರ್ಕೊಂಡಿದ್ದೀನಿ. ನೀವು ನಿಮ್ಮ ಒಂದು ರೀತಿಯಲ್ಲಿ ಈ ರೀತಿ ಕೀ ಪಾಯಿಂಟ್ಸ್ನ ಮಾಡ್ಕೊಳ್ಳಿ. ಕೆಲವು ಕಡೆ ನಾನು ಕ್ವಶನ್ ಥರ ಬರ್ಕೊಂಡಿದ್ದೀನಿ. ಸೊ ಕ್ವಶನ್ ಬರೆದು ಆನ್ಸರ್ ಬರೆದ್ರೆ ಅದು ಚೆನ್ನಾಗಿ ಅರ್ಥ ಆಗುತ್ತೆ. ಆ ರೀತಿಯೂ ಸಹ ಮಾಡ್ಬೋದು. ಎರಡು ಮಿಕ್ಸ್ ಮಾಡಿದ್ದೀನಿ, key points ಮತ್ತು ಕ್ವಶನ್ ಆನ್ಸರ್ ಥರ. ಹಾಗೆಯೇ ಇಲ್ಲಿ ನೋಡಿ, ನಾನು ಆಧಾರದ ವಿಧಗಳಾವು ಅಂತ ಬರ್ಕೊಂಡಿದ್ದೀನಿ. ಅದು ಕ್ವಶನಲ್ಲಿದೆ. ಪ್ರಶ್ನೆ 5 ಸೈಡಲ್ಲಿ ಬರ್ದಿದ್ದೀನಿ ನೋಡಿ, ಇತಿಹಾಸದ ಪ್ರಮುಖ ಆಧಾರಗಳೇನು, ಇದು ಅಭ್ಯಾಸ ಭಾಗದ ಪ್ರಶ್ನೆ. ಅದಕ್ಕೆ ನಾನು ಇಲ್ಲೇ ಕ್ವಶನ್ ಬರ್ಕೊಂಡು ಉತ್ತರವನ್ನು ಇಟ್ಕೊಳ್ತೀನಿ. ನೋಡಿ, ಬುಕ್ಕಲ್ಲಿ ತೋರಿಸ್ತೀನಿ ಈಗ. ಇದಕ್ಕೆ ಆ ರೀತಿ ಮಾಡೋದ್ರಿಂದ ನಮಗೆ ತುಂಬ ಯೂಸ್ ಆಗುತ್ತೆ. ನೋಡಿ, ಇಲ್ಲಿ ಅಭ್ಯಾಸ ಭಾಗ, ಓಕೆ, ಬಿಟ್ಟ ಸ್ಥಳಗಳಾದ ನಂತರ 5ನೇ ಪ್ರಶ್ನೆ, ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಅಂತ ಇದೆ. ಆ ಕ್ವಶನನ್ನು ನಾನು ಕೀ ಪಾಯಿಂಟ್ಸ್ನಲ್ಲಿ ಲೆಫ್ಟ್ ಸೈಡಲ್ಲಿ ಅಲ್ಲೇ ಬರ್ಕೊಳ್ತೀನಿ, ಉತ್ತರ ಅಲ್ಲೇ ಇರುತ್ತೆ. ಸೊ ನಮಗೆ ಅದು ಯೂಸ್ ಆಗುತ್ತೆ. ಆ್ಯಕ್ಚುಲಿ ಅಭ್ಯಾಸ ಭಾಗದ ಪ್ರಶ್ನೋತ್ತರಗಳು ತುಂಬ ಇಂಪಾರ್ಟೆಂಟ್, ಓದಲೇಬೇಕು ಅದನ್ನ. ನೆಕ್ಸ್ಟ್ ನೋಡಿ, ಇತಿಹಾಸದ ಹಿನ್ನೆಲೆಯಲ್ಲಿ ಸಾಕ್ಷ್ಯಾಧಾರಗಳು ಏನು ಅಂತೆಲ್ಲ ಇದೆ, ಅದಕ್ಕೆ ಬರ್ಕೊಂಡಿದ್ದೀನಿ. ಈ ರೀತಿ ಕೆಲವೊಂದು ಕ್ವಶನ್ ಮಾಡಿ ಬರ್ಕೊಂಡಿದ್ದೀನಿ. ನೀವು ನಿಧಾನವಾಗಿ ನಿಲ್ಲಿಸ್ಬಿಟ್ಟು ನೋಡ್ಬೋದು. ನಾನು ಇದನ್ನು ವಿವರಿಸ್ತಾ ಹೋಗಲ್ಲ, ನಿಮಗೆ ಜಸ್ಟ್ ತೋರಿಸೋದಕ್ಕೆ ಬಂದಿದ್ದೀನಿ ಅಷ್ಟೇ. ನೋಡಿ, ಪ್ರಶ್ನೆ 6ನಲ್ಲಿ ಬರ್ಕೊಂಡಿದ್ದೀನಿ, ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ ಅಂತ ಇದೆ. ಪುರಾತತ್ವ ಆಧಾರಗಳಂದ್ರೆ ಏನು ಅಂತ ಬರ್ಕೊಂಡಿದ್ದೀನಿ. ಇದಕ್ಕೆ ಉದಾಹರಣೆಯಾಗಿ ನೀವು ಶಾಸನಗಳು ಕೊಡ್ಬೋದು, ನಾಣ್ಯಗಳು ಕೊಡ್ಬೋದು. ಓಕೆ, ಶಾಸನಗಳಲ್ಲಿ ಉದಾಹರಣೆ ಅಶೋಕನ ಶಾಸನ ಅಂತಲೂ ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿ ಬರಿಬೋದು. ಓಕೆ, ಅದೆಲ್ಲ ಯೂಸ್ ಆಗುತ್ತೆ.
ಆ ರೀತಿಯಾಗಿ ಬರ್ಕೊಳ್ತಾ ಹೋಗಿದ್ದೀನಿ. ಮತ್ತು ಉತ್ಖನನ ಅಂದರೆ ಏನು ಬರ್ದಿದ್ದೀನಿ, ಕಾಲಗಣನೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಸ್ವಲ್ಪ ಬರೆದಿದ್ದೀನಿ. ಓಕೆ, ನೆಕ್ಸ್ಟು ಆರಂಭಿಕ ಸಮಾಜದಲ್ಲಿ ನೋಡಿ ಪ್ರಶ್ನೆ 1, ಇತಿಹಾಸದ 3 ಪ್ರಧಾನ ಕಾಲಗಳಾವು ಅಂತ ಕೊಟ್ಟಿದ್ದಾರೆ. ಸೊ ಅದನ್ನಿಲ್ಲಿ ಈ ರೀತಿ ಬರ್ಕೊಳ್ತಾ ಹೋಗಿದ್ದೀನಿ. ಒಂದು ಪಾಠವನ್ನು ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಅಕಸ್ಮಾತ್ ಬೇರೆ ಪಾಠದ್ದು ಬೇಕು ಅನಿಸಿದ್ರೆ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟು ಪಾಠವನ್ನು ಹಾಕ್ತೀನಿ. ಈ ರೀತಿ ನೋಡಿ, ಇಲ್ಲಿ ಪ್ರಾಗೈತಿಹಾಸ ಕಾಲ ಶಾರ್ಟ್ ಶಾರ್ಟಾಗಿ ಸ್ವಲ್ಪ ಸ್ವಲ್ಪ ಬರ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಮಾಡ್ಕೊಳ್ತಾ ಹೋಗಿದ್ದೀನಿ. ನನಗೆ ಈ ರೀತಿ key points ಮಾಡೋದ್ರಿಂದ ಏನು ಅನಿಸ್ತು ಅಂದರೆ, ನಾವು ಒಂದು ಸತಿ key points ಮಾಡಿರೋದನ್ನು ಅದನ್ನಷ್ಟೇ ಓದಬೇಕು, ನೆಕ್ಸ್ಟು ಮತ್ತೆ ಬುಕ್ ನೋಡೋ ಅವಶ್ಯಕತೆ ಇರಬಾರ್ದು ಅನ್ನೋದಕ್ಕೆ ಈ ರೀತಿ ಮಾಡಿದ್ದೀನಿ. ಅದಕ್ಕೆ ನಾನು ಪ್ರಶ್ನೆಗಳನ್ನು ಇಲ್ಲೇ ಬರ್ಕೊಂಡಿದ್ದೀನಿ. ಅಭ್ಯಾಸ ಟೋಟಲಿ ಬುಕ್ ನಾವು ನೆಕ್ಸ್ಟ್ ತೆಗೆದು ನೋಡಬಾರ್ದು ಎಕ್ಸಾಮಿಗೆ, ಬರೀ key points ನೋಡ್ಕೊಂಬಿಟ್ರೆ ಸಾಕು, ಅಲ್ಲಿಗೆ ಮುಗಿದ್ಬಿಡುತ್ತೆ. ಹಾಗಾಗಿ ಎಲ್ಲ ಕವರ್ ಆಗೋ ರೀತಿಯಲ್ಲಿ ಬರ್ದಿದ್ದೀನಿ. ಆ್ಯಕ್ಚುಲಿ key points ಅಂದರೆ ತುಂಬ ಶಾರ್ಟಾಗಿ ಬರೀತಾರೆ, ಒಂದು ವರ್ಡ್ ಥರ ಬರಿಬೇಕು. ಸೊ ನನಗೆ ಆ ಥರ ಅಷ್ಟು ಕಂಫರ್ಟಬಲ್ ಇಲ್ಲ. ವಿವರಣಾತ್ಮಕ ಪ್ರಶ್ನೋತ್ತರಗಳು ಬರೋದ್ರಿಂದ GPTಗೆ ಈ ರೀತಿಯಾಗಿ ಮಾಡಿದ್ದೀನಿ. ಇದು ನನ್ನ ಒಂದು ಮೆಥಡ್ ಅಷ್ಟೇ, ನೀವು ಈ ಥರ ಮಾಡ್ಬೇಕಂತೇನಿಲ್ಲ, ನೀವು ನಿಮ್ಮದೇ ಆದ ಒಂದು ರೀತಿಯಲ್ಲಿ ಮಾಡಿ. ಕೀ ಪಾಯಿಂಟ್ಸ್ನ ಆದಷ್ಟು ನೀವೇ ಮಾಡಿದ್ರೆ ಒಳ್ಳೆಯದು. ನಿಮಗೆ ಯಾವ ರೀತಿ ಐಡಿಯಾ ಬರುತ್ತೆ ಆ ರೀತಿ ಮಾಡಿದ್ರೆ ಅದು ತುಂಬ ಯೂಸ್ ಆಗುತ್ತೆ. ಬೇರೆಯವರ ಕೀ ಪಾಯಿಂಟ್ ಓದಿದ್ರೆ ಅಷ್ಟು ಯೂಸ್ ಆಗಲ್ಲ. ಓಕೆ, ಇದನ್ನೊಂದು ನಾನು ಹೇಳಬಲ್ಲೆ. ನೋಡಿ, ಈ ರೀತಿಯಾಗಿ ಪಾಯಿಂಟ್ಸ್ ವೈಸ್ ಆ್ಯರೋ ಮಾರ್ಕನ್ನು ಹಾಕಿ ನಾನು ಬರ್ಕೊಳ್ತಾ ಹೋಗಿದ್ದೀನಿ. ಪಾಯಿಂಟ್ಸ್ ವೈಸೇ ಬರಿಬೇಕು ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ನೋಡಿ ಪ್ರಶ್ನೆಗಳನ್ನು ಸೈಡಲ್ಲಿ ಬರ್ತಿದ್ದೀನಿ, ಅಲ್ಲಿ ಉತ್ತರನೇ ಸರಿಯಾಗಿಲ್ಲ ಅಂದರೆ ಅಲ್ಲೇ ಉತ್ತರನೂ ಬರ್ಕೋಬೋದು. ಓಕೆ, ಮತ್ತೇನು ಗೊತ್ತಾ, ಏನು ಹೇಳ್ತೀನಿ ನಿಮಗೆ, ಪಾಯಿಂಟ್ಸ್ ವೈಸ್ ಬರಿಬೇಕು. ನೋಡಿ, ಇಲ್ಲಿ ಗುಂಪಿನಲ್ಲಿ ಚರ್ಚಿಸಿ ಅಂತಿದೆ, ಅದನ್ನು ಆ್ಯಕ್ಚುಲಿ ಕೇಳಿಲ್ಲ, ಬಟ್ ಅದನ್ನು ನಾನು ಕ್ವಶನ್ ಆಗಿ ತೊಗೊಂಡಿದ್ದೀನಿ. ಆ ರೀತಿಯೂ ಕೇಳ್ಬೋದಲ್ವ ಎಕ್ಸಾಮಲ್ಲಿ ಅಂತ ಅದನ್ನು ಒಂದು ಥರ್ಡ್ ಮೇನ್ ಥರ ಬರೆದಿದ್ದೀನಿ. ಅದಕ್ಕೆ ಆನ್ಸರ್ನ ಎಲ್ಲಿದೆ ಅಲ್ಲೇ ನಾನು ಕ್ವಶನನ್ನು ಬರ್ಕೊಂಡಿದ್ದೀನಿ. ಓಕೆ, ಅದನ್ನು ಹೇಳೋದನ್ನ ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. ಅದು ಆ ರೀತಿ ಕ್ವಶನ್ ಕೇಳ್ಬೋದು, ಅದಕ್ಕೂ ನಾವು ರೆಡಿ ಇರಬೇಕು. ನೋಡಿ, ಪಾಯಿಂಟ್ಸ್ ವೈಸ್ ಬರೀರಿ ಅಂತ ಹೇಳ್ತಿದ್ದೆ, ಯಾಕಂದರೆ ಅದು ತುಂಬ ಮುಖ್ಯವಾಗುತ್ತೆ. ವಿವರಣಾತ್ಮಕ ಪ್ರಶ್ನೆಗಳಿಗೆ ನಾವು ಪಾಯಿಂಟ್ಸ್ ವೈಸ್ ಬರಿಬೇಕು, ಆಗಲೇ ನಮಗೆ ಮಾರ್ಕ್ಸ್ ಸಿಗೋದು. ಹಾಗಾಗಿ ನಾನು ಆ್ಯರೋ ಮಾರ್ಕ್ ಹಾಕಿ ಪಾಯಿಂಟ್ಸ್ ವೈಸ್ ಬರೆದಿದ್ದೀನಿ. ಓಕೆ, ಇದನ್ನು ಲಾಸ್ಟ್ ಹೇಳೋದು ಮಿಸ್ ಆಯಿತು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ಅಷ್ಟೇ, ಏನನ್ನೇ ನೀವು ಬರೆದ್ರು ಮೇನ್ ಮೇನ್ ಮುಖ್ಯವಾದ ಪಾಯಿಂಟ್ಸ್ನೇ ನೀವು ಪಾಯಿಂಟಾಗಿ ಬರೀರಿ, ಆವಾಗಲೇ ನಿಮಗೆ ಫುಲ್ ಮಾರ್ಕ್ಸ್ ಸಿಗೋದು. ನೋಡಿ, ಈ ರೀತಿ ಬರೆದಿದ್ದೀನಿ ಎಲ್ಲದು ಪಾಯಿಂಟ್ಸ್ ವೈಸು. ಇವಾಗ ನಾವು ಇದಿಷ್ಟು ಓದ್ಕೊಂಡ್ರೆ ನಮ್ಮ ಒಂದು ಪ್ರಶ್ನೆಗೆ ಎಷ್ಟು ಬೇಕೋ ಅಷ್ಟು, 3 ಮಾರ್ಕ್ಸಿಗೆ 6 ಪಾಯಿಂಟ್ ಇರಬೇಕು, 6ರಿಂದ 7 ಪಾಯಿಂಟು. ಅದನ್ನು ನೋಡಿ ನಾವು ಇಂಪಾರ್ಟೆಂಟ್ ಯಾವುದು ಅದನ್ನು ಬರೀತಾ ಹೋಗೋದು. ನೋಡಿ, ಇಲ್ಲಿ ಬಿಟ್ಟ ಸ್ಥಳಗಳನ್ನು ನಾನು ಇಲ್ಲಿ ಬರೆದಿದ್ದೀನಿ, ಎಲ್ಲೂ ಮಿಸ್ ಆಗಬಾರ್ದು ಅನ್ನೋದಕ್ಕೆ ಬರೆದಿದ್ದೀನಿ.
ಇಲ್ಲಿ ಪ್ರಶ್ನೋತ್ತರ ಅಂತಿದೆ, ಕ್ವಶನ್ನ ಬರೆದಿದ್ದೀನಿ, ಕ್ವಶನ್ ಅಷ್ಟೇ. ಯಾಕಂದರೆ ಅಲ್ಲೇ ಹಿಂದೆ ಇದೆ ಅಲ್ವಾ, ಗೊತ್ತಾಯ್ತಲ್ಲ ನಿಮಗೆ, ಹಿಂದ್ಗಡೆ ಅಲ್ಲೇ ಟಿಕ್ ಮಾಡಿದ್ದೀನಿ ಆನ್ಸರ್ನ. ಕ್ವಶನ್ ಒಂದು ಸತಿ ಕಾಪಿ ಮಾಡ್ಕೊಂಡಿದ್ದೀನಿ. ಇದು ಬೇಕಾದರೆ ಬರಿಬೋದು ಕ್ವಶನ್ನ, ಇಲ್ಲ ಅಂದರೆ ಆ ಸೈಡಲ್ಲಿ ಇರುತ್ತಲ್ಲ ಲೆಫ್ಟ್ ಸೈಡಲ್ಲಿ, ಅದೇ ಸಾಕಾಗುತ್ತೆ. ನಾನೊಂದು ಸಲ ಇರಲಿ ಅಂತ ಬರ್ದೀನಿ ಈ ಲೆಸನ್ಗೆ, ನೆಕ್ಸ್ಟಿಂದ ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ. ಬರೀ ಬಿಟ್ಟ ಸ್ಥಳ ಬರ್ಕೊಳ್ತೀನಿ, ಕ್ವಶನ್ಸ್ನ ಅಲ್ಲೇ ಲೆಫ್ಟ್ ಸೈಡಲ್ಲಿ ರೆಡ್ ಪೆನ್ನಲ್ಲಿ ಬರ್ಕೊಳ್ತಾ ಬರ್ತೀನಿ. ಮತ್ತು ನಾನಿಲ್ಲಿ ರೆಡ್ ಪೆನ್ನನ್ನು ಯೂಸ್ ಮಾಡಿದ್ದೀನಿ. ಕೆಲವ್ರು ಹಾಗೆ key points ಮಾಡ್ತಾರೆ, ಆಲ್ಮೋಸ್ಟ್ ಹಾಗೆ ಮಾಡ್ತಾರೆ. ನನಗೆ ಸ್ವಲ್ಪ ಕಲರ್ಫುಲ್ಲಾಗಿದ್ದರೆ ಚೆನ್ನಾಗಿದ್ದರೆ ಓದೋದಕ್ಕೆ ಚೆನ್ನಾಗಿ ಅನಿಸುತ್ತೆ, ಇಷ್ಟ ಆಗುತ್ತೆ. ಈ ರೆಡ್ ಪೆನ್ನು ಬೇರೆ ಪೆನ್ನೆಲ್ಲ ಯೂಸ್ ಮಾಡಿಲ್ಲ ಅಂದರೆ ನನಗೆ ಒಂದು ಸ್ವಲ್ಪ ಬೋರ್ ಹೊಡೆಯುತ್ತೆ. ಸೊ ನನ್ನ ಮೈಂಡ್ ಸ್ವಲ್ಪ ಹಾಗೆ, ನಂಗೊಂದು ಸ್ವಲ್ಪ ಕಲರ್ಫುಲ್ ಇರಬೇಕು. ನೀವು ನಿಮ್ಗೆ ಹೇಗೆ ಅನಿಸುತ್ತೋ ಆ ರೀತಿಯಾಗಿ ಮಾಡಿ. ಸೊ ನನ್ನ ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಮುಂದಿನ ಪಾಠಗಳನ್ನು ನಾನು key points ಯಾವ ರೀತಿ ಮಾಡೋದು ಅಂತಲೂ ನನ್ನ ಚಾನಲಲ್ಲಿ ಹಾಕ್ತಾ ಹೋಗ್ತೀನಿ.
ಹಾಗೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ನೆಕ್ಸ್ಟ್ ವೀಡಿಯೋ ಹಾಕೋದಕ್ಕೆ ನನಗೆ ಇಂಟ್ರೆಸ್ಟ್ ಬರುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ. ಹಾಗಾದರೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye.